ಆ, ಇದು ಬೆಂದಿ,
ಬಾ ಇವನು ಬಾಯಿ ಜೋಲ್ ಸುರ್ಸಿ ಸುರ್ಸಿ ಸುರ್ಸಿ.
ಇದು ಬೆಂದಿ.
ಸ್ಕ್ಯಾಮ್ ಗೈಸ್, ಉಪ್ಪಿಲ್ಲ. Hello guys, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಈ ವ್ಲಾಗಲ್ಲಿ ಏನು ಮಾಡ್ತಾ ಇದೀವಿ ಅಂದ್ರೆ ಸ್ಪೆಷಲ್ ರೆಸಿಪಿ ಮಾಡ್ತಾ ಇದೀವಿ. ಏನ ಸ್ಪೆಷಲ್ ರೆಸಿಪಿ ಅಂದ್ರೆ ದೋಸೆ ಕೀಮಾ ಗೊಜ್ಜು. ಹೇಳ್ದೇನೆ ಬಾಯಿ ನೀರು ಬರ್ತಿದೆ. So let's see the recipe, ಬನ್ನಿ.
ನಮಸ್ತ ಸಮಸ್ತ ಕರ್ನಾಟಕ ಜನತೆಗೆ. ಇವತ್ತು ಸ್ಪೆಷಲ್ ಏನ್ ಮಾಡ್ತಾ ಇದೀವಿ ಅಂದ್ರೆ ದೋಸೆ ಕೈಮಾ ಗೊಜ್ಜು ಮತ್ತೆ ಕಾಲ್ ಸೂಪು, ಮಧ್ಯಾಹ್ನಕ್ಕೆ ಒಳ್ಳೆ ಮಟನ್ ಬಿರಿಯಾನಿ, ಮಟನ್ ಸಾರು, ಅದ್ರ ಜೊತೆಗೆ ಕೈಮಾ ಉಂಡೆ ತಿಂತಾ ಇದ್ರೆ ಇವತ್ತು ಕಳೆದೋಗ್ಬೇಕು.
ಕೀಮಾ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಇದಕ್ಕೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ಯಾ?
ಇವಾಗ ಕೈಮಾ ಗೊಜ್ಜು ಮಾಡೋದಕ್ಕೆ ಮೊದಲನೇದಾಗಿ ಒಂದು ಚೂರು ಈರುಳ್ಳಿ, ಆ, ಬೆಳ್ಳುಳ್ಳಿ, ಶುಂಠಿ, ಗಸಗಸೆ, ಚೂರು ಗೋಡಂಬಿ, ಸೋಂಪು, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ, ಇಷ್ಟನ್ನ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊತೀವಿ ಫಸ್ಟು. ಇವಾಗ ಒಂದು ಚೂರು ನೀನು ಫಸ್ಟೇ ತೋರಿಸ್ಬೇಕಾಗಿತ್ತು ಪಾಪ ಅವರು.
ಇರ್ಲಿ ಹಾಕು, ಹೇಳು.
ನಾನು ನಾಟಿ ಕರ್ಬೇವು ಸೊಪ್ಪು ಕಿತ್ಕೊಂಬರಕ್ ಹೋಗಿದ್ದೆ, ನಮ್ಮ ಹಿತ್ಲಲ್ಲಿ ಬೆಳೆದಿರೋದನ್ನ. ಈಗ ಒಂದು ಸ್ಪೂನು ಎಣ್ಣೆ ಹಾಕಿದೀವಿ, ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ, ಈಗ ಆನಿಯನ್ ಹಾಕಿದ್ದೀನಿ, ಮತ್ತೆ ನಮ್ಮ ನಾಟಿ ಕರಿಬೇವನ್ನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕೆಂಪು ಬಣ್ಣ ಬರ್ತಿದ್ದಂಗೆ ಇದಕ್ಕೆ ಬಟಾಣಿ ಹಾಕಂಗಿದ್ರೆ ಆಪ್ಷನಲ್ಲು, ಬಟಾಣಿ ಹಾಕಿ ಸ್ವಲ್ಪ ಹಾಕಿ, ಯಾವ್ದಕ್ಕೂ ಟೇಸ್ಟ್ ಸಖತ್ತಾಗಿರುತ್ತೆ. ಬಾಯಿಗೆ ಅವಾಗ ಅವಾಗ ಸಿಕ್ಕಿದ್ರೆ ಸಾಕು, ಲೈಟಾಗಿ ಸ್ವಲ್ಪ ಇದು ಬ್ರೌನಿಶ್ ಆಗ್ತಿದ್ದಂಗೆ ನಮ್ಮ ಪೇಸ್ಟ್ ರೆಡಿ ಆಗಿದೆಯಲ್ಲ, ಆ ಪೇಸ್ಟ್ನ ಟ್ರಾನ್ಸ್ಫರ್ ಮಾಡೋಣ. ಪೇಸ್ಟ್ನ ಟ್ರಾನ್ಸ್ಫರ್ ಮಾಡುವ ಸಮಯ.
ಹಾಂ,
ಧನಿಯಾ ಪುಡಿ ಒಂದು ಸ್ಪೂನು,
ಒಂದು ಸಾಕ, ಒಂದೂವರೆ ಬೇಕಾ?
ಒಂದೂವರೆ ಹಾಕು, ರುಚಿಯಾಗಿರ್ಲಿ. ಧನಿಯಾ ಜಾಸ್ತಿ ಬಿದ್ದಷ್ಟು ಕೈಮಾಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಖಾರದ ಪುಡಿ ಒಂದು ಸ್ಪೂನು, ಇಂಚೂರು ಹಾಕು,
ಸಾಕು, ಖಾರ ಆಗ್ಬಿಡುತ್ತೆ.
ಸ್ಪೈಸಿಯಾಗಿರ್ಲಿ. ಈಗ ಮ್ಯಾಜಿಕ್ ಮಸಾಲ, ಈ ಮ್ಯಾಜಿಕ್ ಮಸಾಲ ನೀವು ನೋಡಿಲ್ಲ ಅಂದ್ರೆ ಬಿರಿಯಾನಿ ವಿಡಿಯೋ ನೋಡ್ಲೇಬೇಕು.
ಸಾಕ ಇಷ್ಟು? ಹ್ಞೂ,
ಹಾಕು ಮ್ಯಾಜಿಕ್ ಮಸಾಲ, ಜಾಸ್ತಿ ಹಾಕಿದಷ್ಟು ಟೇಸ್ಟ್. ಈಗ ನಮ್ಮಮ್ಮನೇ ಒಂದೊಂದು ಸ್ವಲ್ಪ ಸೆಕೆಂಡ್ ಕನ್ಫ್ಯೂಸ್ ಆಗ್ಬಿಡ್ತಾರೆ. ಸ್ವಲ್ಪ ಹಾಕು ಅರ್ಶಿನ ಸಾಕು.
ಕಲ್ಲುಪ್ಪು ರುಚಿಗೆ ತಕ್ಕಷ್ಟು. ಅದ್ಭುತವಾಗಿ ಬಂದಿದೆ. ಈಗ ನಾವು ಅರ್ಧ ಕೆ ಜಿ ಕೈಮಾ ಹಾಕ್ತಾ ಇದ್ದೀವಿ. ಅರ್ಧ ಕೆ ಜಿ ಕೈಮಾ ಹಾಕ್ಬಿಟ್ಟು ಎಷ್ಟು, ಒಂದು ಎರಡು ಮೂರು ವಿಸಿಲ, ಮೂರು ವಿಸಿಲ್ ಚೆನ್ನಾಗಿ ಬೇಯಬೇಕು.
ಹ್ಞೂ
ಮಟನ್ ಅಲ್ವಾ, ಸ್ವಲ್ಪ ಮಳ್ಳಿರು
ಇದು ಇದಾಕ್ಲಾ ಮಲ್ಲೇನ?
ಬಾಯ್ಲ್ ಆಗಲಿ, ಕುದೀಲಿ. ಹಳ್ಳಿ ಜನಕ್ಕೆ ಅರ್ಥ ಆಯ್ತದೆ. ಕಾಲ್ ಸೂಪ್ಗ ಕಾಲ್ ಸೂಪ್ ಬೇರೆ ರೆಡಿ ಆಗ್ತಿದೆ.
ಹಾಂ, ಒಂದೇ ಒಂದು ಈರುಳ್ಳಿ,
ಒಳ್ಳೆ ಮಿಲಿಟ್ರಿ ಹೋಟ್ಲ್ ಆಗಿದೆ ಇವತ್ತು ನಮ್ಮ ಮನೆ.
ಒಂದೇ ಒಂದು ಈರುಳ್ಳಿ.
ಒಂದೇ ಒಂದು ಈರುಳ್ಳಿ ಹಾಕಿ ಎಣ್ಣೆಲಿ ಫ್ರೈ ಮಾಡ್ಕೊಂತ ಇದ್ದಾರೆ. ಕಾಲ್ ಸೂಪದು ಒಟ್ಟಿಗೆ ಇವತ್ತು ಮಲ್ಟಿ ಮಲ್ಟಿ ರೆಸಿಪಿಗಳು ತೋರಿಸ್ಕೊಡ್ತೀವಿ. ಕಾಲನ್ನ ಟ್ರಾನ್ಸ್ಫರ್ ಮಾಡ್ತಾ ಇದೀವಿ. ಒಂದ್ ಡಜನ್ ಇದೆ ಕಾಲು. ಕಾಲ್ ಸೂಪ್ ನೋಡಿ ಎಷ್ಟು ಫ್ರೆಶ್ ಆಗಿ ತೊಳೆದಿದೀವಿ.
ಹ್ಞೂ, ಕೈ ಮನೋದು
ಇಲ್ಲಿ ಕೈಮಾ
ಸಾಕಾ?
ಹಾ ಸಾಕ್ಬಿಡು, ಅದು ಉಂಡೆಗೆ ಹಾಕೋಣ.
ಅಲ್ಲ, ಮಟನ್ ಎಲ್ಲ ಇದಾಗಬೇಕು. ಹಾಂ,
ಚೆಫ್ಗೆ ಕುಕ್ಕಿಂಗ್ ಹೇಳ್ಕೊಡ್ತೀಯಲ್ಲಮ್ಮ,
ಅಷ್ಟನ್ನ ಹೋಗಿ ಆ ಚೌಟ್ ಮೇಲೆ ಹಾಕಿದ್ಯಲ್ಲ,
ಪರವಾಗಿಲ್ಲ ಇರು, ಚೌಟ್ ಮಿಕ್ಸ್ ಮಾಡ್ತೀನಿ.
ಮಾಡ್ತೀಯ?
ಆಹಾ, ಅದ್ಭುತವಾಗಿ ಬಂದ್ಬಿಟ್ಟಿದೆ.
ಏ ಇರ, ನೀನು ಹೇಳ್ತಾ ಇದ್ರೆ
ಅಮ್ಮ ನೋಡಮ್ಮ, ನೋಡಕ್ಕೆ ಏನ್ ಸಕ್ಕದಾಗಿದೆ.
ಏನಿನ್ನ ಇಲ್ಲ, ಬೇಯಲಿಲ್ಲ.
ಆ ಇದು ಬೆಂದಿ
ಬಾಯ್ ಇವನು ಬಾಯಿ ಜೊಲ್ ಸುರ್ಸಿ ಸುರ್ಸಿ ಸುರ್ಸಿ.
ಇದು ಬೆಂದಿ ಸ್ವಲ್ಪ ಎಣ್ಣೆ ಬಿಟ್ಬಿಡ್ತು ಅಂದ್ರೆ ಆಹಾ ಅಕ್ಕನ್ ಇದೆ ಪಿತೃ ಪಕ್ಷದ ಪಿಂಡ.
ಏನ ಅಮ್ಮನ ಎದುರಿಗೆ ಅಕ್ಕನ ಇಕ್ಕನಲ್ಲ ಅಂತೀಯ?
ಅಮ್ಮ ನಾನು ಯಾವತ್ತನ ಕೆಟ್ಟ ಮಾತ್ ಮಾತಾಡೋದ್ ನೋಡಿದ್ಯಾ?
ಇವಾಗ ಮಾತಾಡ್ದಲ್ಲ,
ಅದು ಫ್ಲೋ ಅಲ್ಲಿ ಎಮೋಷನ್ ಬಂದ್ಬಿಡುತ್ತೆ. ಈ ಉತ್ತರ ಕರ್ನಾಟಕದ ಕಡೆ ಅವನಂದ್ರೆ ಹೆಂಗೆ ರಾಷ್ಟ್ರ ಪ್ರಶಸ್ತಿ ಕೊಟ್ಟಂಗೋ, ನಮ್ ಕಡೆ ಅಕ್ಕನ್ ಅಂತ ಒಂದು ಸ್ಲ್ಯಾಂಗ್ ಅಷ್ಟೇ. ಈ ತಾಲ್ ಪಾತಾಲ್ ಮಾತ್ರ ಮಸ್ತಾಗಿದೆ ಫ್ರೆಂಡ್ಸ್.
ಒಂದು ಸ್ವಲ್ಪ ಇದಾಕು
ಯಾರ್ಯಾರು ಇಲ್ಲಿ ಸುತ್ತಮುತ್ತ ಇದೀರೋ ಆದಷ್ಟು ಬೇಗ ಬನ್ನಿ, ಆದಷ್ಟು ಬೇಗ ಬನ್ನಿ.
ಬನ್ನಿ ಅಂತ್ಯಾ, ನೀನೇ ಒಬ್ಬನೇ ತಿನ್ಕೋತೀಯ?
ಇಲ್ಲ ನಾಲ್ಕು ಜನನೇ ಒಂದು ಮಿಲಿಟರಿ ಹೋಟ್ಲು ಮಾಡ್ಕೊಂಡವ್ರೆ.
ಒಂಚೂರು ಇದಾಕು, ಹಾಟ್ ವಾಟರ್ ಹಾಕು.
ಚೂರು ನೀರ್ ಹಾಕು.
ಅಲ್ಲ, ಹಾಟ್ ವಾಟರ್
ಲಾಸ್ಟಲ್ಲಿ ತೆಗೆದ್ಮೇಲೆ ಚೂರು ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ಟು ತಿಂತಾ ಇದ್ರೆ ದೋಸೆಗೆ ದೋಸೆ ರೆಡಿ ಆಗ್ತಿ ಅಷ್ಟೊತ್ತಿಗೆ.
ಸ್ವಲ್ಪ ಕೊತ್ಮೀರಿ ಸೊಪ್ಪು
ಇವಾಗ ಕಾಲ್ ಸೂಪ್ಗೆ ಇಟ್ಬಿಡೋಣ.
ಇಟ್ಕೊ ಹಿಂಗೆ, ಅದನ್ನ ಹಾಕ್ತೀನಿ ನಾನು.
ಕಾಲ್ ಸೂಪ್ಗೆ ಇವಾಗ mini military hotel, Rajanna military hotel.
ಕಾಲು ಸೊಪ್ಪಿಗೆ ಹಿಂಗೆ ಅರ್ಶಿನ, ಇವಾಗ ಈರುಳ್ಳಿ ಎಲ್ಲ ಹಾಕಿ ಹಾಕಿ ಚೆನ್ನಾಗಿ ಹಿಂಗೆ ಫ್ರೈ ಮಾಡಿಕೊಂಡು
ಅರ್ಶಿನ, ಒಂದು ಈರುಳ್ಳಿ, ಎಣ್ಣೆ ಸ್ವಲ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೀವಿ.
ಕಾಲು ಯಾವಾಗ ಹಿಂಗೆ ಸ್ವಲ್ಪ ಹುರಿದು ಮಾಡ್ಕೊಂಡ್ರೆ ಟೇಸ್ಟ್ ಆಗಿರ್ತದೆ.
ಕಾಲ್ನ ಚೆನ್ನಾಗಿ ತೊಳಿಬೇಕು, ಅವಾಗೆ ಟೇಸ್ಟು.
ಚೆನ್ನಾಗಿ ಹುರಿಬೇಕು, ಆ ಮಸಿ ಎಲ್ಲ ಇರಬಾರ್ದು.
ಅದು ಜಾಸ್ತಿ ಉದ್ದುದ್ದಕ್ಕೆ ಮಾಡಿದ್ರೆ ಏನಾಗುತ್ತೆ, ಹೋಟ್ಲಲ್ಲಿ ಓಕೆ, ಅವ್ರು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಮಾಡ್ತಾರೆ. ನಾವು ಮನೇಲಿ ಮಾಡೋದ್ರಿಂದ ಒಂದ್ ಡಜನ್ ಕಾಲು ಇಪ್ಪತ್ನಾಲ್ಕು ಕಾಲು ಆಗಿರ್ತವೆ.
ಧನಿಯಾ ಪುಡಿ
ಸ್ವಲ್ಪ, ಯಾಕೆ ಸೂಪ್ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ.
ಸ್ವಲ್ಪ ಮಸಾಲ ಇರಲಿ ಅಂತ. ಈ ಸೂಪ್ ಕುಡ್ದಷ್ಟು ತುಂಬಾ ಮಂಡಿಗೆ ಎಲ್ಲಾ ತರ.
ಇದು ಜೀರಿಗೆ ಪುಡಿ
ಜೀರಿಗೆ ಪುಡಿ,
ಸ್ವಲ್ಪ ಜಾಸ್ತಿನೇ ಹಾಕೋಣ.
ಜೀರಿಗೆ ಸ್ವಲ್ಪ ಜಾಸ್ತಿನೇ ಇರಬೇಕು, ಯಾಕಂದ್ರೆ ಅದು ಆ ಫ್ಲೇವರ್ ಬರಬೇಕು. ಪೆಪ್ಪರು ಮಾತ್ರ ಪೆಪ್ಪರ್ ಬೇಕೇ ಬೇಕು, ಮೋಸ್ಟ್ ರಿಕ್ವೈರ್ಡ್ ಇಂಗ್ರೀಡಿಯೆಂಟ್ ಜೀರಿಗೆ ಮೆಣಸು.
ಜೀರಿಗೆ ಮೆಣಸು ಮೇನ್ ಇಂಪಾರ್ಟೆಂಟು.
ಇದಿಲ್ಲ ಅಂದ್ರೆ ಕಾಲ್ ಸೂಪ್ ಇಲ್ವೇ ಇಲ್ಲ. ಅದ್ಭುತವಾಗಿ ಇರುತ್ತೆ. ಇದರದೆಲ್ಲ ಇವಾಗ ಬ್ಯಾಟಿಂಗ್ ಮಾಡಬೇಕಾದ್ರೆ ಎಲ್ಲ ರೆಡಿ ಆದ್ಮೇಲೆ ನಿಮಗೆ ತೋರ್ಸಕ್ಕೆ ಅದ್ಭುತವಾಗಿರುತ್ತೆ. ಚಿಲ್ಲಿ ಪೌಡರ್ ಸ್ವಲ್ಪ.
ಒಂಚೂರು ಇದು ಹೊಸ ಚೆನ್ನಾಗಿ ಮಾಡೋದು ಮಸಾಲ.
ನನ್ನ ಮ್ಯಾಜಿಕ್ ಮಸಾಲ ಎಲ್ಲ ಕಡೆ ಬಳಕೆ ಆಗುತ್ತೆ. ಮ್ಯಾಜಿಕ್ ಮಸಾಲ ರೆಸಿಪಿ ಇನ್ನೂ ನೀವು ನೋಡಿಲ್ಲ ಅಂದ್ರೆ ಮೊನ್ನೆ ಮಾಡಿರುವಂತ ಶ್ರಾವಣ ಮುಗೀತು ಬಿರಿಯಾನಿ ವಿಡಿಯೋಲಿ ಇರುತ್ತೆ. ಅಲ್ಲಿ ಅರ್ಥ ಆಗಿಲ್ಲ ಅಂದ್ರೆ ಕಮೆಂಟ್ ಹಾಕಿ, ಮ್ಯಾಜಿಕ್ ಮಸಾಲದೇ ಒಂದು ವಿಡಿಯೋ ಮಾಡೋಣ. ಇವತ್ತು ಬರೀ ಮಟನ್ ಆಗಿರೋದ್ರಿಂದ ಚಿಕನ್ಗೆ ಅವಕಾಶ ಇಲ್ಲ, ಬಟ್ ಚಿಕನ್ ಇದೆ ಅಲ್ಲಮ್ಮ, ಚಿಕನ್ನು ಇದೆ ಮಾಡಿಟ್ಟವ್ರೆ.
ಸ್ವಲ್ಪ ಹಾಕ್ಲಾ?
ಸ್ವಲ್ಪ ಹಾಕು. ನಮ್ಮ ಕೈಮಾ ಗೊಜ್ಜು ಆಗ್ಲೇ ವಿಸಿಲ್ ಹೊಡಿತಿದೆ, ಒಂದು ವಿಸಿಲ್ ಹೊಡಿತಿದೆ.
ಇದನ್ನು ಈ ಕಾಳು ಸೊಪ್ಪು.
ಕಾಲ್ ಸೊಪ್ಪಿಗೆಲ್ಲ ಹಾಕಿದೀವಿ ಈಗ ಮಸಾಲೆ. ಮಸಾಲೆ ಎಲ್ಲ ಕರೆಕ್ಟ್ ಆಗಿದ್ಯಾ?
ಹ್ಞೂ, ಆಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ
ಅದು ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಟಾದ್ಮೇಲೆ ಇವಾಗ ಅದನ್ನು ಒಂದು ಹತ್ತು ವಿಸಿಲ್ ಹೊಡಿಸ್ಬೇಕು, ಹತ್ತೋ ಹದಿನೈದು.
ಒಂದು ಹತ್ತು ಹತ್ತು ಹದಿನೈದು.
ಒಳ್ಳೆ ಚೆನ್ನಾಗಿ ಬೇಯ್ಬೇಕು ಕಾಲು, ಆ ಎಣ್ಣೆ ಬಿಟ್ಕೊಬೇಕು. ಕೈಮಾ ಗೊಜ್ಜು ಕರೀತಿದೆ ಬಾ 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 ಅಂತ ನಮ್ಮಮ್ಮನ.
ನನ್ನಲ್ಲ ನಿನ್ನ,
ಯಾಕೆ
ನೀನ್ ತಾನೆ ತಿನ್ನೋದು ಬೈಕಿಸ್ಕೊಂಡಿರೋದು.
ಅಮ್ಮ, ನಾನು ಎಷ್ಟಮ್ಮ ತಿಂತೀನಿ?
ಆಯ್ತು ನೋಡೋಣ.
ಒಂದು ಸ್ಪೂನ್ ತಿಂತೀನಿ. ಹಂಗೆಲ್ಲ ಶಾಕಿಂಗ್ ರಿಯಾಕ್ಷನ್ ಕೊಡ್ಬೇಡ, ಆಮೇಲೆ ಯಾರ ಯಾರನ್ನ ಏನನ್ನ ಅನ್ಕೊಂಡ್ಬಿಟ್ಟಾರೋ.
ಅದೇ ಗೊತ್ತಿಲ್ಲ, ತೋರಿಸ್ಬೇಡ ಅಂತ ಹೇಳ್ತೀನಿ, ಹೊಡೆತೀನಿ ಬೇಡ.
ದೃಷ್ಟಿಗೆ ದೃಷ್ಟಿ ಮಾಡ್ಬಿಡ್ತೀಯ ಮಮ್ಮಿ ನೀನು. ದೃಷ್ಟಿ ತೆಗಿಯೋಕೆ ತೋರ್ಸಿದ್ರೆ ಇನ್ನೊಂದು ಆಗ್ಲಿ ಇರು, ಚೆನ್ನಾಗಿ ಬೇಯ್ಲಿ.
ಎಷ್ಟು ವಯಸ್ಸಾಯ್ತು ವಿಜಿಲು? ಎಷ್ಟು ವಿಜಿಲ್ ಆಯ್ತು?
ಮೂರಾಯ್ತು ಮೂರಾಯ್ತು, ಇನ್ನೊಂದಾಗ್ಲಿ. ಕೈಮ ಗೊಜ್ಜು ಥರ ಆಗೋಗ್ಲಿ, ಬೆಂದೋಗ್ಲಿ ಪೂರ್ತಿ, ಸಕ್ಕದಾಗಿರುತ್ತೆ. ದೃಷ್ಟಿಗೆ ದೃಷ್ಟಿ ತೋರಿಸ್ಬಿಡೋಣ, ದೃಷ್ಟಿಗೆ ತೆಗಿಯೋಕೆ ದೃಷ್ಟಿ ಕೊಟ್ಬಿಡೋಣ. ನಿಂದೊಂದು ದೃಷ್ಟಿ, ನಂದೊಂದು ದೃಷ್ಟಿ, ಎರಡು ಯಾರ ಕಣ್ಣೆ ಬೀಳದೆ ಇರಲಿ. ಆ ನಾಲ್ಕು ವಿಸಿಲ್ ಆಗಿದೆ. ಈಗ ಒಲೆಯನ್ನ ಆಫ್ ಮಾಡುವ ಸಮಯ.
ವಾವ್, ಕ್ರೇಜಿ ಆಗಿದೆ ಎಣ್ಣೆ. ಹಿಂಗೆ ಬಿಟ್ಕೊಬೇಕು ಎಣ್ಣೆ.
ಫಸ್ಟ್ ದೃಷ್ಟಿ ಹಾಕೋ.
Smell is good. ದೃಷ್ಟಿ ತೆಗೆ ತೋರಿಸ್ಬೇಡ ಬಿಡು, ಕೈ ತೋರಿಸ್ಬಾರ್ದು.
ಹ್ಞೂ, ಏ ಯಾಕೋ ಇರಲಿ, ಹಾಕೋ ಸಾಕಿತ್ತು, ಕಾಲಿದೆ ಅವಾಗಿಂದ. ಹ್ಞೂ ಫಸ್ಟ್ ವಾ ಹ್ಞೂ ಇವನು ಬಾಯಲ್ಲಿ ನೀರು ನುಂಗ್ತಾವನೆ,
ಈ ಕೈಮಾ ಗೊಜ್ಜು ತಿಂತಾ ಇದ್ರಿ ಮೌ ಹಿಂದೆಯಿಂದ ತೋರ್ಸಮ್ಮ, ನೀನು ಝೂಮ್ ಮಾಡಮ್ಮ ಹಿಂಗೆ.
ಬಾಯಿ ನುಂಗ್ತಾನೆ ಬಾಯಲ್ಲಿ ನೀರ.
ಅದ್ಭುತವಾಗಿ ಬಂದಿದೆ. ಇದಕ್ಕೆ ಇವಾಗ ದೋಸೆ ರೆಡಿ ಆಗುತ್ತೆ. ಕೊತ್ತಂಬರಿ ಕಟ್ ಮಾಡ್ಕೊಂಡಾ?
ನಮ್ಮ ಹುಡುಗನ್ಗೆ ಯಾವ್ದಾನ ಒಂದು ಎಣ್ಣಿದ್ರೆ ನೋಡಿ.
ನೀ ಸುಮ್ಮನೆ ಕುತ್ಕೋತೀಯ ಹೆಂಗೆ?
ಅದೃಷ್ಟ ಮಾಡಿದ್ಲೆ ಬಿಡೋ ನೀನು ಹೆಂಡ್ತಿ ಬರೋಳು.
ಅಯ್ಯೋ ಬೇಡ ಬರವ, ಈ ಕಾಲದವ್ರನ್ನ ಆಗ್ಬಿಡು.
ಹ್ಞೂ ಎಲ್ಲ ಇನ್ನು ಬರೋ ಓದ್ ಕಾಲದಲ್ಲಿ ಆಗ್ಬಿಡೋ.
ಆರಕ್ಕೆ ಏರಲ್ಲ, ಮೂರಕ್ಕೆ ಇಳಿಯಲ್ಲ.
ನಡೀಲಿ.
ಆಮೇಲೆ ಡ್ರಮ್ಮು ಹಗ್ಗ.
ಹೆಂಗಿದೆ ಅಂತ ಇವಾಗ ನಮ್ಮ ಚಿಕ್ಕ ಮಗು ಬಂದಿದ್ದಾನೆ, ಅವರು ಹೇಳ್ತಾರೆ.
ಬೆಳ್ಳು ಎಲ್ಲ ಇಟ್ಬಿಡು ಮಾಮ, ಇಲ್ಲ ಕ್ಯಾಮ್ರಾಮನ್ ಒಳ್ಳೆ ತಗಡು ತಗಡು ಥರ ಇದೆ.
ಏನು ಕಾಣ್ತಾ ಇಲ್ಲ ಹೇಳ, ಹೇಗಿದ್ಯಾ? ಏ ಹೇಳ, ರಿವ್ಯೂ ಹೇಳ, ಹೆಂಗಿದೆ ಹೇಳ ಕರೆಕ್ಟಾಗೆ.
ಏ ಸಖತ್ತಾಗೈತೆ ಬಿಡಮ್ಮ.
ಕೈಮಾ ಗೊಜ್ಜಿಗೆ ಸೆಟ್ ದೋಸೆ.
ಇವಾಗ ನಮ್ಮ ಅಪ್ಪಾಜಿ ಅವರು ತಿಂದು ರಿವ್ಯೂ ಕೊಡ್ತಾರೆ ನೋಡಿ. That is for his mom and dad. Dosa ಮುರ್ಕೊಂಡು ಕೈಮಾ ಗೊಜ್ಜು ಕಾಲ್ ಸೊಪ್ಪೆಲ್ಲಮ್ಮ.
ಕೆಳಗಡೆ
ಅದೇಂಗೈತೆ ಪಾಪ?
ಹೇಳುತ್ತೀನಿ
ಇಲ್ಲಿ ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಹೆಂಗಿದೆ ಹೇಳು.
ಸೂಪರ್ ಆಗಿದೆ ಕಣಯ್ಯ.
ನಿಜನಾ? ನಿಜನಾ?
ಹ್ಞೂನಯ್ಯ, ಚೆನ್ನಾಗಿದೆ ಕಣಯ್ಯ,
ಕರೆಕ್ಟಾಗಿ ಹೇಳು ಪಾಪ. ಇದು ಡವು ಗೈಸ್, ಮಗ ಮಾಡಿರೋದಕ್ಕೆ. ಹೆಂಡತಿ ಮಾಡ್ದಾಗ ಯಾವತ್ತಾದ್ರೂ ಹಿಂಗೆ ಅಂದಿದ್ಯಾ ಅಂದಿದ್ಯಾ
ಚೆನ್ನಾಗಿದೆ. ಮಾಡ್ದಳೆಲ್ಲ ಐಡಿಯಾ ಕೊಟ್ಟಳು ಅವಳೇನೆ. ಚೆನ್ನಾಗಿದೆ ಕಣಯ್ಯ,
ನಿನಗೆ ಇದು ಮರ್ಯಾದಿನ ಈ ಥರ ಚೆನ್ನಾಗಿದೆ ಬಾಬಾ.
ನಾನೇ ಎಲ್ಲ ಹೇಳ್ಕೊಟ್ಟಿರೋದು.
ಕಾಲ್ ಸೊಪ್ಪು ತಗೋಬಾ ಮಮ್ಮಿ.
ಕಾಲ್ಸು ಕೂಗ್ಬೇಕು, ಹತ್ತು ದೋಸೆ ತಿಂತೀಯ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಕಣ. ತಿನ್ನೋ ಕುಂತ್ಕೊಂಡು
ಹೌದಾ? ಹತ್ತು ದೋಸೆ ಇವಾಗ ಸುಡ್ಡಿ ಸುಟ್ಕೊಂಡು ಎತ್ಕೊಬಾ.
ಆ ಸ್ನಾನ.
ತಿಂತಾ ಇದ್ದೀನಿ.
ಗೈಸ್, ನನ್ನ ತಟ್ಟೆಗೆ ಬಂತು ಫೈನಲಿ. ಇವಾಗ ಒಂದು ಎರಡು ಎರಡು ಹಾಕಿದ್ದಾರೆ ಅಷ್ಟೇ ಸುಮ್ಮನೆ ಎಷ್ಟು ಹಾಕಿದೆ. ಹಿಂಗೆ ಎತ್ತಿಕೊಂಡು ಗಜ್ಜಿಕೊಂಡು ಪೀಸ್ ಪೀಸ್
ಗುಂಡ ನೀವೇನು ತಿಂದಿದ್ದೀರ ಅಂತ ನೋಡೋಕೆ ಹೋಗಿದ್ವಿ.
ಹೆಂಗ್ ಪಾಪ ಟೇಸ್ಟು? ಬೆಂಕಿ. ಗೈಸ್ ಫುಲ್ ಲೋಡ್ ಆಗೋಗಿದೆ, ಇವಾಗ ನಡೆಯೋಕ್ಕಾಗ್ದಿರೆ ಕಾಲ್ ಸೂಪ್ ಬೇರೆ ಇವಾಗೇ ರೆಡಿ ಆಗಿದೆ.
ಹದಿನೈದು ದೋಸೆ ತಿಂದ್ರೆ ಹೆಂಗಾಗಿದೆ? ಎಷ್ಟಾಗ ಕೊಟ್ಟ ಅವ್ರಿಗೆ?
ಮೂರೇ ದೋಸೆ ತಿಂದಿದ್ದು,
ಹದಿನೈದು ಹದಿನೈದು
ಆ ಹದಿನೈದು ದೋಸೆ
ಮೂರು
ಹದಿನೈದು ಮಮ್ಮಿ, ನಾನು ಹಾಕೊಟ್ಟಿದ್ದೀನಿ.
ಅವನಿಗೆ ಅವನು ಹಾಕ್ಕೊಟ್ಟಿರೋದು ಹದಿನೈದು ದೋಸೆ.
ತಿಂದಿದ್ದು ಮೂರೇ ದೋಸೆ ಗೈಸ್ ನಾನು. ನೋಡಿ ಕಾಲ್ ಸೂಪ್ ರೆಡಿ ಇದೆ
ಫುಲ್ ಪಾಯಸ ಆದಾಗಿದೆ ಕಾಲ್ಗಳೆಲ್ಲ.
ನೋಡಿ ಗೈಸ್. ಏನು ತಿಂದಿರೆ ಪಾಪ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ ಗೈಸ್. ಸೂಪ್ ಬಂತು ನೋಡಿ ಬೌಲ್ಗೆ, ಸಖತ್ತಾಗಿದೆ, ಫುಲ್ಲು ಬೆಂದೋಗಿದೆ. ಇದನ್ನ ಯಾವ ಲೆವೆಲ್ಗೆ ಬಂದಿದೆ ಅಂದರೆ ಬೆಣ್ಣೆ ತುಪ್ಪ ಥರ ಇದೆ. ಸ್ಕ್ಯಾಮ್ ಗೈಸ್, ಉಪ್ಪಿಲ್ಲ. ಹೆಂಗೈತ ಚಿನ್ನು? ಚಿನ್ನ ಚಿನ್ನ ನಮ್ಮ ಅಮ್ಮಂಗೆ ನಕ್ಕನ್ಲೆ ಮೈ ಮೇಲೆ ಬಂದಿದ್ದಾರೆ, ತಿಂತಿದ್ದಾರೆ.
ಹ್ಮ್ ಈ ಥರ ಕೈಮಾ
ಇಷ್ಟೊಂದು ತಿಂತೀರಾ ನೀವೆಲ್ಲ?
ನಿಜಕ್ಕೂ ತಿಂತಾ ಇದ್ದೆ ಎರಡು ದೋಸೆ.
ಹದಿನೈದು ದೋಸೆ ತಿಂದಿರೋದು ಟೋಟಲ್.
ಇಷ್ಟೊಂದು ಬೇರೆ ಸೂಪು.
ಅಲ್ಲ, ಅವ್ರ ಅಣ್ಣನ ಕೇಳಿ ಹೇಳ್ತಾನೆ ಎಷ್ಟೇ ತಿಂದಿದ್ದು.
ಒಬ್ಬೊಬ್ಬೊಬ್ಬ
ಹದಿನೈದು ಹಾಕಿದ್ದೀನಿ.
ನಾನು ತಿಂದಿದ್ದು ಎರಡೇ ಗೈಸ್, ಇವ್ರೇನು ಮೂರಾದ್ರೂ ಇವರಾದ್ರೂ ಮೂರು ತಿಂತವ್ರೆ.
ಆ ಸಂಪನ ಬಕೆಟ್ ಪೂರ್ತಿ ಹಾಕಿದ್ದೀನಿ ಒಂದು ಹದಿನೈದು ದೋಸೆ.
ಚಿನ್ನ ತಿನ್ಬೇಕು ಚಿನ್ನ ಚೆನ್ನಾಗಿ. ಹೆಂಗೈತಮ್ಮ?
ಹ್ಮ್
ಏನಮ್ಮ ಇದು?
ಅವನು ಸ್ವಲ್ಪ ಬಿಲ್ಡಪ್ ತಗೊಂಡ್ಬಿಡ್ತಾನೆ.
ಸಖತ್ತಾಗಿ ಮಾಡಿದ್ದೆ ಬಿಡ,
ಅದ್ಭುತವಾಗಿದೆ.
ನಕ್ಕನ್ ಚಿನ್ನು ಚಿನ್ನು
ಸೀರಿಯಸ್ ಆಗಿ ಏನೋ ಇದೆ mummy, magic
ಚೆನ್ನಾಗಿದೆ. ನಾನು ಹಾಕಿರೋ ಮಸಾಲ.
ಇದು ಮ್ಯಾಜಿಕ್ ಅಲ್ಲ Bruce Lee, logic.
magic masala main ingredient. ಆ ಮ್ಯಾಜಿಕ್ ಮಸಾಲಾಗೆ ಇದು ಟೇಸ್ಟು.
ಹ್ಞೂ
ತಿನ್
ಯಾರ್ಯಾರು ಮ್ಯಾಜಿಕ್ ಮಸಾಲ ಬೇಕು ಕಾಂಟ್ಯಾಕ್ಟ್ ಮಾಡಿ.
ತಿಂದೋನು ಅಷ್ಟು.
ನೀನು.